ಚಿಂಕಿ ಪಾಪು ಸುಮ್ಮನಿರೆ, ಎಷ್ಟು ಆಟದ ಸಾಮಾನಿದೆ ನಿನ್ ಹತ್ರ, ಆದ್ರೂ ಯಾಕೆ ಅಳ್ತೀಯ? ಕುದುರೆ ಕುದುರೆ ಆಡ್ತೀಯಾ? ಬೇಡ್ವಾ? ಬೇಡ ಬಿಡು. ಕಾರ್ ಕಾರ್ ಆಡೋಣವಾ? ಇದು ಬೇಡ್ವಾ? ಇದ್ರಲ್ಲಿ ಯಾವ್ದು ಇಷ್ಟ ಇಲ್ವೇನೆ ನಿಂಗೆ? ಅಯ್ಯೋ, ದೊಡ್ಡವನಾಗ ಹುಟ್ಲೇಬಾರ್ದಿತ್ತು. ಈ ಅಜ್ಜಿ ನಿಮ್ಮನ್ನ ಆಡ್ಸು ಕೂರ್ಸ್ತಾಳೆ, ನೀವು ನೋಡಿದ್ರೆ ಅಂತ ಕಿರ್ಚ್ತಾನೆ ಇರ್ತೀರಪ್ಪ. ಏನು ಅಪ್ಪು, ಚಿಂಕಿ ಪಾಪ ಸುಮ್ಮನೆ ಇರ್ತಿಲ್ವಾ? ಅದದೇ ಆಟದ ಸಾಮಾನ್ ನೋಡಿ ನೋಡಿ ಬೇಜಾರಾಗಿರ್ಬೇಕು ಅವಳಿಗೆ. ಹೊಸ ಆಟದ ಸಾಮಾನ್ ಬೇಕು ಅಂತ ಹಠ ಮಾಡ್ತಿದ್ದಾಳೆ ಅನ್ಸುತ್ತೆ. ಹ್ಞೂ ಅಪ್ಪು, ಇಲ್ಲೇ ಅಂಗಡಿಗೆ ಹೋಗಿ ಹೊಸ್ತೆ ಮಾರಪ್ಪ. ಹಾ ಹಾ, ಒಂದ್ ಟೆಡಿ ಬೇರ್ ತಗೋಬಾ. ಆಯ್ತಜ್ಜಿ, ಈ ದುಡ್ಡು ಕೊಡು, ನಾನು ಖುಷಿ ಹೋಗಿ ತಗೋಬರ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ವೇನೋ ಇದು, ನಮ್ಗಿಂತ ಎಷ್ಟು ದೊಡ್ಡದು. ಚಿಂಟು ಚಿಂಕಿ ಕೊಡೋದೇ ಬೇಡ, ನಾವೇ ಇಟ್ಕೊಳ್ಳೋಣ ಕಣೋ ಅಪ್ಪು. ಹ್ಮ್, ಮೊದ್ಲು ಅಜ್ಜಿ ತೋರಿಸ್ಬಿಟ್ಟು ನಾವೇ ಇಟ್ಕೊಳ್ಳೋಣ ನಡಿ. ಅಜ್ಜಿ ತಗೋ ಬಂದೆ ಅಜ್ಜಿ, ದೊಡ್ಡ ಟೆಡಿ ಬೇರ್ ತಗೋ ಬಂದೆ. ಚಿಂಕಿ ಪಾಪು ಮದ್ವೆ ಆಗಿ ಹೋಗೋವರೆಗೂ ಇದ್ರ ಜೊತೆನೆ ಆಡ್ಕೋಬಹುದು, ಅಷ್ಟು ದೊಡ್ಡ ತಂದಿದ್ದೀನಿ ಅಜ್ಜಿ. ಹ್ಮ್ ಹ್ಮ್ ಅವಳು ಯಾಕೆ, ಅವಳ ಮಗಳು ಆಡ್ತಾಳೆ. ಕತ್ತೆ, ಇಷ್ಟು ದೊಡ್ಡದ್ರಲ್ಲಿ ಆಡೋಕ್ ಆಗತ್ತೇನೋ ಅದಕ್ಕೆ? ಚಿಕ್ಕ ತರದ್ ಬಿಟ್ಟು ತನಗ್ ಬೇಕಾದನ್ನ ಎತ್ಕೊ ಬಂದ್ಬಿಟ್ಟ ಬಿಕ್ನಾಸಿ. ನಿನ್ನ ಅಜ್ಜಿಗೊಂದು ಬುದ್ಧಿ ಇಲ್ಲ, ದುಡ್ಡು ಕೊಟ್ಟು ಕಳಿಸ್ಬಿಡ್ತಾಳೆ. ಹೋಗು, ಅದನ್ನ ವಾಪಸ್ ಕೊಟ್ಟು ಬೇರೆ ಚಿಕ್ಕದ್ ತಗೋಬಾ. ಆ ನಾನ್ ಇದನ್ನ ವಾಪಸ್ ಕೊಡಲ್ಲ, ಇದನ್ನ ನಾನೇ ಇಟ್ಕೋತೀನಿ. ಬೇಕಾದ್ರೆ ಅವರಿಗೆ ಬೇರೆ ಚಿಕ್ಕದ್ ತಗೋ ಬರ್ತೀನಿ. ನಿಂದ್ ಯಾಕೋ ಅತಿ ಆಯ್ತ್ ಕಣೋ ಅಪ್ಪು, ನಾನ್ ದುಡ್ಡು ಹಾಳು ಮಾಡೋಕೆ ಹುಟ್ಟಿದ್ಯೇನೋ ನೀನು. ಹ್ಮ್ ಟೆಡಿ, ನಿನ್ ಹಿಂದ್ ಬೇರೆ ಜಿಪ್ಪಿದ್ಯಾ? ನಾವಿದ್ರ ಒಳಗ್ ಹೋಗಿ ಯಾರನ್ನಾದ್ರೂ ಹೆದರ್ಸ್ಬೋದು ಕಣೆ ಖುಷಿ. ಸೀನು ಅಂಕಲ್ ತೋಟಕ್ ನುಗ್ಗಿ ಇರೋ ಹಣ್ಣನ್ನೆಲ್ಲ ಕಿತ್ಕೊ ತಿನ್ಬಹುದು, ಮಜಾ ಆಗತ್ತೆ. ಆ, ಇಲ್ಲಪ್ಪ, ಇದಕ್ಕೆಲ್ಲ ನಾ ಬರಲ್ಲ. ತಮ್ಮಣಿ ಮಾವನ್ ಕೈಲಿ ಬಡ್ಗೆ ತಿನ್ನೋದ್ ಯಾರು? ನೀನೇ ಹೋಗು. ಹೆದ್ರ ಪುಕ್ಕಿ ಓಡಿದ್ಲು, ನಾನೇ ಹೋಗ್ತೀನಿ. ಚೆನ್ನಾಗಿದೆ ಚೆನ್ನಾಗಿದೆ, ಈ ಖುಷಿಗೂ ಒಂದಿಷ್ಟು ಕಿತ್ಕೊಂಡೋಗ್ಬಿಡ್ತೀನಿ. ಅಯ್ಯಯ್ಯೋ, ನಾಯಿ ಗೊತ್ತಾಗ್ಬಿಡ್ತನ್ಸುತ್ತೆ, ಬಂದ್ರೆ ಕಚ್ಬಿಡುತ್ತೆ. ಈ ನಾಯಿ ಕೈಯಲ್ಲಿ ಸಿಕ್ಕಾಕೊಳ್ಳೋದ್ ಬೇಡಪ್ಪ.
ಲೇ ಇವಳೆ, ಸ್ವಲ್ಪ ತೋಟದ ಕಡೆ ನೋಡ್ಬಾರೆ, ಏನೋ ನುಗ್ಗಿರ್ಬೇಕನ್ಸುತ್ತೆ, ನಾಯಿ ಬೊಗಳ್ತಿದೆ ನೋಡು. ಯಾರು ಇರ್ತಾರ್ರಿ, ಆ ತರ್ಲೆ ಮಕ್ಕಳೇ ಇರ್ಬೇಕು. ನೀವು ಮಲ್ಗಿ, ನಾನ್ ನೋಡ್ ಬರ್ತೀನಿ. ಈ ಕೂಗಿದ್ ನಾಯಿ ಎಲ್ಲಿ ಓಡೋಯ್ತೋ ಏನೋ. ಅಯ್ಯಯ್ಯೋ ರೀ ರೀ, ಈ ಓಡ್ ಬನ್ನಿ, ಕರಡಿ ಕಣ್ರಿ, ಕರಡಿ ನುಗ್ಗಿದೆ ಕಣ್ರಿ ನಮ್ ತೋಟಕ್ಕೆ, ಓಡ್ ಬನ್ರಿ, ಎಲ್ಲ ತಿಂದು ಹೋಗ್ಬಿಡುತ್ತೆ, ಬನ್ರಿ ಬೇಗ. ಈಗ ಏನ್ ಮಾಡ್ಲಪ್ಪ? ಒಂದ್ ಕಡೆಯಿಂದ ನಾಯಿ, ಇನ್ನೊಂದ್ ಕಡೆಯಿಂದ ಈ ಆಂಟಿ ಅಂಕಲ್. ಎಲ್ಲೋಗ್ಲಿ? ಏನೇ ಇರ್ಲಿ, ಈ ಆಂಟಿ ಮೇಲೆ ಹಾರ್ಬಿಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲೋದ್ರಿ? ಈ ಬೇಗ ಬನ್ರಿ, ಅದ್ ನನ್ ಕಡೆನೆ ಬರ್ತಿದೆ ಕಣ್ರಿ, ನನ್ ಕೊಂದ್ ಬಿಡುತ್ತೆ ಕಣ್ರಿ, ಓಡ್ ಬನ್ರಿ. ಎಲ್ಲೇ ಎಲ್ಲ ಇದೆ ಕರಡಿ? ಓ, ಇಲ್ಲಿದ್ಯಾ? ಅಯ್ಯೋ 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 ಅಯ್ಯೋ, ಏನ್ರಿ ನಿಮ್ ಕಣ್ಣು ಹೊಟ್ಟಿ ಹೋಯ್ತೇನ್ರಿ? ಕರಡಿ ಹೆಸರಲ್ಲಿ ನನಗ್ ಬಾಸ್ತಿದ್ದೀರಲ್ಲ, ಸತ್ತೆ ನಾನ್ ಸತ್ತೆ, ನಿಲ್ಸ್ರಿ. ಅಯ್ಯೋ ಕಣೆ, ಕರಡಿ ಅಂತ ಬಾರ್ಸಿದೆ, ಅದು ನಿನಗ್ ಬಿತ್ತಾ? ಅಂಕಲ್ ಅಂಕಲ್, ಕರಡಿ ಇಲ್ಲಿದೆ ಅಂಕಲ್. ಈ ಕರಡಿ ವಿಷಯಕ್ಕೆ ಬಂದ್ರೆ ಪರ್ಚ್ ಬಿಡುತ್ತೆ. ನೀನಾ ಕರಡಿ ವೇಷ ಹಾಕೊಂಡು ತೋಟಕ್ಕೆ ಹಣ್ಣು ಕದಿಯಕ್ ನುಗ್ಗಿದ್ದು? ಇರು, ಎಲ್ಲಿ ಓಡ್ತೀಯ? ನನ್ ಜೀವ ಹೋಗಿತ್ತು, ತರ್ಲೆ ಮಾಡ್ತೀಯೇನೋ? ಇರು ಇರು, ನಿನ್ನ ಅಪ್ಪಂಗ್ ಹೇಳಿ ಕರಡಿ ತರ ನಿನ್ನ ಕುಣಿಸ್ಲಿಲ್ಲ ಅಂದ್ರೆ ನೋಡ್ ಮತ್ತೆ. ಹ್ಮ್, ಇವತ್ತಿ ಅಂಕಲ್ ಒಂದ್ ಪಾಠ ಕಲಿಸ್ಲೇಬೇಕು. ಮನೇಲಿ ಟಾಯ್ಲೆಟ್ ಇದ್ರು ಊರೆಲ್ಲ ಗಲೀಜ್ ಮಾಡ್ತಾರಲ್ಲ. ಅಯ್ಯೋ ಅಯ್ಯೋ, ಕರಡಿ ಕರಡಿ ಬರ್ತೀರಾ ಇನ್ನಿಲ್ಲೆಲ್ಲ ಕಕ್ಕ ಮಾಡೋಕೆ? ಇವತ್ತಿಗೆ ಇಷ್ಟ ಸಾಕು. ಹ್ಮ್, ಇವತ್ತು ಮತ್ತೆ ಕರಡಿ ತರ ವೇಷ ಹಾಕೊಂಡ್ ಬಂದ್ರಾ? ನನ್ ತೋಟದ ಕದ್ದು ತಿಂದು ಅಭ್ಯಾಸ ಆಗ್ಬಿಟ್ಟಿದೆ ನಿಮ್ಗೆ. ಇವತ್ತು ಬಿಡಲ್ಲ ನಿಮ್ಮನ್ನ. ಈ ದೊಣ್ಣೆಯಿಂದ ಬಡ್ದು ಬಡ್ದು ನಿಮ್ ಕಾಲು ಉದುರ್ಸ್ಬಿಡ್ತೀನಿ, ತರಲಿ ಇಳಿಸ್ತೀನಿ ನೋಡ್ತೀರಿ. ಅಯ್ಯೋ, ಇದ್ ನಿಜವಾದ ಕರಡಿನ ಇಲ್ಲಿಗೆ ಎಲ್ಲಿಂದ ಬಂತು? ನಾನೇನೋ ಅಪ್ಪು ಅನ್ಕೊಂಡ್ನಲ್ಲ, ಮೊದ್ಲು ನನ್ ಜೀವ ಉಳಿಸ್ಕೋತೀನಿ. ಅಯ್ಯೋ ಕರಡಿನ, ಈ ಕಾಡ್ ಪ್ರಾಣಿ ಕಾಡ್ ಬಿಟ್ಟು ಊರೊಳಗೆ ಹೇಗೆ ಬಂದ್ವು? ಅಯ್ಯೋ, ಏನ್ ಮಾಡೋದೀಗ? ಮುಂದೆ ಇದ್ವಲ್ಲಪ್ಪ. ಅಯ್ಯಯ್ಯೋ, ಯಾಕಮ್ಮ ಖುಷಿ ಮಲಗ್ತಿದ್ಯಾ? ಓಡಮ್ಮ, ಈ ಕರಡಿ ನಮ್ಮನ್ ಕೊಂದ್ ಬಿಡುತ್ತೆ, ಓಡ್ ಮಗ. ಇಲ್ಲ ತಾತ, ನನ್ ಕೈಲಂತೂ ಓಡಕ್ಕಾಗಲ್ಲ ತಾತ, ನಾನ್ ಸತ್ತಂಗ್ ಇಲ್ಲೇ ಮಲಗ್ ಬಿಡ್ತೀನಿ. ಆಗ ಕರಡಿ ನನ್ನೇನು ಮಾಡಲ್ಲ, ನೀನ್ ಬೇಕಾದ್ರೆ ಓಡೋಗಿ ತಾತ, ಓಡಿ ಜೀವ ಉಳಿಸ್ಕೊಳ್ಳಿ ತಾತ. ಅಬ್ಬಾ, ಬದುಕದೆ ಒಳ್ಳೆ ಐಡಿಯಾ ಬಂತು ನಂಗೆ. ಈ ಕರಡಿ ಏನು ಮಾಡದೆ ಹೋಗ್ಬಿಡ್ತು. ಅಯ್ಯಯ್ಯೋ ಸತ್ತೆ, ಕಾಪಾಡಿ ಕಾಪಾಡಿ! ಬಿಡಿರಿ ಬಿಡಿರಿ, ಹೊಡೀರಿ, ಕೊಲ್ಲಿ ಅದನ್ನ, ಬಿಡ್ಬೇಡಿ, ಕೊಂದೆ ಬಿಡಿ. ನಿಲ್ಲಿ, ಹೊಡಿಬೇಡಿ ಹೊಡಿಬೇಡಿ ಅಂಕಲ್, ಕೊಲ್ಬೇಡಿ ಅದನ್ನ, ಬಿಟ್ಬಿಡಿ.
ಇದನ್ನ ಕೊಲ್ದೆ ಹಾಗೆ ಬಿಟ್ರೆ ಅದು ನಮ್ಮನ್ನ ಕೊಲ್ತದೋ.
ಹೌದೌದು, ನಿನ್ನೆ ಇದು ನನ್ನ ನಟಿಸ್ಕೊ ಬಂದಿತ್ತು, ಹೇಗೋ ಪಾರಾಗಿದ್ದೆ. ನಿನ್ನೆ ವಿಷಯ ಬೇರೆ ಅಂಕಲ್, ಅದು ಕರಡಿ ಅಲ್ಲ, ನಾನ್ ವೇಷ ಹಾಕೊಂಡು ಹೆದರಿಸಿದ್ದು. ಈ ಹುಡ್ಗನ್ ಮಾತ್ ಕೇಳ್ಬಿಡಿ, ಕೊಂದ್ ಹಾಕಿ ಇದನ್ನ, ಇಲ್ಲ ಅಂದ್ರೆ ಈ ಊರ್ ಉಳ್ಸಲ್ಲ, ಇದು ನಮ್ಮನ್ನೆಲ್ಲ ತಿಂದ್ಬಿಡುತ್ತೆ. ಹೊಡಿಬಿಡಿ ಹೊಡಿಬಿಡಿ, ನಿಲ್ಸಿ. ಕರಡಿಗಳು ಸುಮ್ ಸುಮ್ನೆ ಯಾರಿಗೂ ತೊಂದ್ರೆ ಕೊಡಲ್ಲ, ಮನುಷ್ಯರನ್ ತಿನ್ನಲ್ಲ ಅವು. ಅದಕ್ ತೊಂದ್ರೆ ಆದ್ರೆ ಅಷ್ಟೇ ಅಟ್ಯಾಕ್ ಮಾಡ್ತವೆ. ಏನೋ ಹಾದಿ ತಪ್ಪಿ ಬಂದಿರ್ಬೇಕು, ನಡೀರಿ ಕಾಡಿಗೆ ಬಿಟ್ಟು ಬರೋಣ. ಹೌದಜ್ಜಿ, ಪಾಪ, ಇದನ್ ತಕೊಂಡೋಗಿ ಕಾಡಿಗೆ ಬಿಡಿ, ಬದುಕ್ಲಿ. ನೋಡಿ, ನೋಡಿದ್ರ ಅರ್ಥ ಆಯ್ತಾ ನಿಮ್ಗೆಲ್ಲ? ಇದಕ್ಕೆ ಕಾಡ್ ಪ್ರಾಣಿಗಳು ಕಾಡ್ ಬಿಟ್ಟು ಊರಿಗೆ ನುಗ್ಗೋದು. ಪೂರ ಕಾಡ್ ಕಡ್ದು ಬೋರ್ಡ್ ಮಾಡಿದ್ರೆ ಅವು ಪಾಪ ಏನ್ ಮಾಡ್ತವೆ? ಯಾರು ಬಡ್ಡಿ ಮಕ್ಕಳು ಇಂಥ ಹೇಳ್ ತಿನ್ನೋ ಕೆಲಸ ಮಾಡಿದ್ದಾರೆ, ಅವ್ರನ್ನ ಹಿಡ್ಕೊಂಡು ಬಡೀರಿ. ಅದನ್ ಬಿಟ್ಟು ಈ ಪ್ರಾಣಿಗಳಿಗಲ್ಲ, ಈ ಮನುಷ್ಯರು ಹೀಗ್ ಮಾಡೋದಕ್ಕೆ ಪ್ರಾಣಿಗಳು ಏನ್ ಮಾಡ್ತಾವ ಪಾಪ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡ್ತೀನಮ್ಮ, ಅವರೇ ಬಂದು ಈ ಕರಡಿನ ತಕೊಂಡ್ ಹೋಗ್ತಾರೆ. ತಮ್ಮಣಿ, ನಾವೆಲ್ಲ ಸೇರಿ ಪ್ರತಿಯೊಂದು ಮನೆಯಿಂದ ಒಬ್ರೊಬ್ರು ಒಂದೊಂದು ಗಿಡ ತಂದು ಇಲ್ಲಿ ನಟ್ಟು ಬಿಡೋಣ ಮಗ. ಈ ಬೋಳ ಕಾಡನ್ನ ಮತ್ತೆ ತುಂಬದ ಕಾಡನ್ನಾಗಿ ಮಾಡೋಣ. ಫ್ರೆಂಡ್ಸ್, ನಾವೆಲ್ಲ ಗಿಡ ನೆಟ್ಟಿದೀವಿ, ನೀವು? ನಾವು ನೆಡೋ ಗಿಡದಿಂದ ನಾವು ನಮ್ ಕಾಡನ್ನೊಂದೇ ಕಾಪಾಡ್ಕೊಳ್ತಿಲ್ಲ, ಅದ್ರ ಒಳಗಿರೋ ಜೀವ ಜಂತುಗಳನ್ನು ಕಾಪಾಡ್ಕೊಳ್ತೀವಿ. ಕಾಡಿದ್ರೇನೆ ನಮ್ ನಾಡು ಉಳಿಯುತ್ತೆ ಅಲ್ವಾ ಫ್ರೆಂಡ್ಸ್? <laughs> ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತೀರಲ್ಲ? Thank you.